ಲೇ ಮಂಜ, ಏನಾದ್ರೂ ತಿನ್ನಂಗಾಗೈತಿ, ಹೋಗಿ ನಿಮ್ಮ ಅಜ್ಜಿ ಹತ್ರ ದುಡ್ಡು ಇಸ್ಕೊಂಬರ ಹೋಗಲಿ. ಅಂಗಡಿಗೆ ಹೋಗಿ ಏನಾರ ತಗೊಂಡ್ ತಿನ್ನನ. ಏ ಹೋಗಲಲೇ, ನಾನೇನಾದ್ರೂ ಹೋಗಿ ನಮ್ಮ ಅಜ್ಜಿ ಹತ್ರ ದುಡ್ಡು ಕೇಳಿದ್ರೆ ಆಟೆಯ. ಹ್ಞೂ, ನನಗಿಂಗ್ ತಿನ್ನೋದ್ ದುಡ್ಡು ಕೊಡಜ್ಜಿ ಅಂದ್ರೆ, ಏನ್ಲಾ ಮುದ್ದೆ ಮಾಡಿಲ್ವೇನ ಅಲ್ಲಿ, ಹೋಗ್ಲಾ ತಿನ್ನು. ಓ ಅನ್ನ ಮುದ್ದೆ ತಿನ್ನೋದ್ ಬಿಟ್ಟು ಅಂಗಡಿ ತೊಂಬ್ಳ ತಿನ್ನೋದ್ ದುಡ್ಡು ಕೇಳಕ್ ಬಂದ ನೀನ್ ದುಡ್ಡ, ಹಾ ಹೋಗ ಅಂತ ಹೇಳಿ ನಮ್ಮ ಅಜ್ಜಿ ನನ್ನ ಹೋಗ ಆಸೆಕ್ಕೆ ಅಂತ ಹೇಳಿ ಬೋಯ್ತ ತಾಟೆ ಕಣ್ಲಾ. ಇಲ್ಲಪ್ಪ, ನಾನು ಕೇಳಲ್ಲ, ಬೇಕಾದ್ರೆ ನೀನೇ ಹೋಗು, ಹ್ಮ್, ನಿಮ್ಮ ಅಮ್ಮ ಇನ್ನ ಹತ್ರ ಇಸ್ಕೊಂಬ, ಹ್ಮ್, ಇಬ್ರು ಅಂಗಡಿ ಹೋಗ್ತೀನಿ ನಾನು. ಹ್ಞೂ ಬಂದ್ಬಿಡು, ನಿಮ್ಮ ಅಜ್ಜಿ ಹಂಗ್ ಬೈತತ ಹಂಗೆ ಕಣಪ್ಪ ನಮ್ಮವ್ವನುವ. ಹ್ಞೂ ದುಡ್ಡು ಕೇಳಕ್ ಹೋದ್ರೆ ಕೊಟ್ಬಿಟ್ಟಿತೆ. ಹಾ ನಿನಗಿನ ನಿನ್ ಅಜ್ಜಿಕಿನ ಜಾಸ್ತಿನೇ ಬೈತತ್ ನಮ್ಮವ್ವ. ಮತ್ ಬಿಡು ಮತ್ತೆ. ಹಾ ಮತ್ತೆ ಅಂಗಡಿಗೆ ಹೋಗಿ ತಿನ್ನೋದು ಯಾಕೆ ಮಾತಾಡ್ತೀಯ? ಹಾ ಸುಮ್ ಇದ್ಬಿಡು. ಲೋ ಮಂಜ, ಏನ್ಲ ಮಾಡೋದು? ಯಾಕೋ ನನ್ಗೆ ಏನೇನೋ ತಿನ್ನಂಗಾಗ್ತೈತೆ ಕಣ ಬೆಳಗ್ಗೆಯಿಂದ, ಆದ್ರೆ ದುಡ್ಡೇ ಇಲ್ಲ, ಏನ್ ಮಾಡೋದಾ ಏನ. ಲೇ ನೀನೇನ್ ಹೆಂಗ್ಸ ಪ್ರೆಗ್ನೆಂಟ್ ಆಗಿದೀಯಾ? ಏನೇನೋ ತಿನ್ಬೇಕು ಅಂತ ಅನಿಸ್ತೈತೆ ಅಂತೀಯಲ್ಲ. ಯಾ ಹೋಗಲೇ ಇವನೊಬ್ಬ. ಹ್ಮ್ ಏನಾರು ತಿನ್ಬೇಕು ಅಂತ ಅನ್ಸಿದ್ರೆ ಪ್ರೆಗ್ನೆಂಟ್ ಆಗಿರ್ತಾರಂತೆ. ಏ ಲೋ ಮಂಜ, ನಾನೊಂದ್ ಹೇಳ. ಏನ್ಲಾ ಅದು? ಲೋ ಮಂಜ, ಪಾರಕರ್ ಇತ್ಲೈತಲ್ಲ, ಅಲ್ಲಿ ದೊಡ್ಡ ಪ್ಯಾರ್ಲೆಕಾಯಿ ಮರ ಐತ್ ಕಣ. ಹಂಗೆ ಪ್ಯಾರ್ಲೆ ಹಣ್ಣು ಏಟ್ ದಪ್ಪ ಬಿಟ್ಟವ್ ಗೊತ್ತಾ, ಹೋಗ್ ಕಿತ್ಕೊಂಬರನ. ಅಯ್ಯಪ್ಪ ಬೇಡ ಕಣಪ್ಪ, ಅವಕ್ ಸರಿ ಇಲ್ಲ. ಹ್ಞೂ ಅವಕ್ಕಗೆ ಏನಾದ್ರು ಗೊತ್ತಾದ್ರೆ ಆಟಯ್ಯ. ಹ್ಞೂ ನಾನ್ ಬರಕಿಲ್ಲಪ್ಪ. ಲೇ ಅವಕ್ಕ ಮಧ್ಯಾಹ್ನದ ಎಲ್ಲಿರ್ತತಲೇ, ಯೂಟತ್ತಿಗಾಗ್ಲೇ ಅವಕ್ಕ ಹೊಲಕ್ ಹೋಗಿರ್ತತಿ, ಮನೆ ಹತ್ರ ಯಾರು ಇರಲ್ಲ, ಇತ್ಲಾಗು ಯಾರು ಇರಲ್ಲ, ಬಾರ್ಲಾ. ಹ್ಞೂ ಆಮೇಲೆ ಯಾರ ನೋಡಿ ಆಮೇಲೆ ನಾವೇ ಅವ್ರ ಇತ್ಲಾಗ ಹೋಗಿದ್ವಿ ಕಾಯಿ ಕಿತ್ತನಕ್ಕೆ ಅಂತ ಒಕ್ಕೋಗಿ ಏನಾದ್ರು ಹೇಳ್ಬಿಟ್ರೆ? ಏ ನಾವೇನ್ ಯಾರ ಕಣ್ಣಿ ಕಾಣಂಗ್ ಹೋಗ್ತೀವಿ? ಯಾರ ಕಣ್ಣಿ ಕಾಣಲ್ದಂಗೆ ನೋಡ್ಕೊಂಬಿಟ್ಟು ಯಾರು ಅದಾರ ಇಲ್ಲ ಅಂತ ನೋಡ್ಕೊಂಡು ಆಮೇಲೆ ಹೋಗೋಣಂತೆ. ಹಾ ಮೊದ್ಲಲ್ಲಿ ಹೋಗನ್ ಬಾ, ನೋಡೋಣ ಯಾರ ಅದಾರ ಇಲ್ಲ ಅಕ್ಕಪಕ್ಕದಾಗೆ ಅಂತ ನೋಡ್ಕೊಂಡು ಹೋಗೋಣಂತೆ. ಲೋ ಪ್ರದಿ, ಬ್ಯಾಡ ಬಿಡ್ಲಾ, ಅಲ್ಲಂತೂ ಯಾರಾದ್ರೂ ಓಡಾಡ್ತಾನೆ ಇರ್ತಾರೆ ಅವ್ರ ಮನೆ ಮುಂದ್ಗಡೆ. ಹಾ ಸುಮ್ನೆ ಯಾಕ್ಲ ಪ್ರದಿ, ಬ್ಯಾಡ ಬಿಡ್ಲಲೇ. ಏ ಯಾರು ಇರಕಿಲ್ಲ ಅಂತ ಹೇಳ್ತಿದೀನಿ ತಾನೇ. ಹಾ ಏನು ಆಗಲ್ಲ ಬಾರ್ಲ. ಹ್ಮ್ ಇವನೊಬ್ಬ ಯಾವಾಗ ನೋಡಿದ್ರೇನು ಹೋಗಿನ ಮುಂಚೆನೆ ಬ್ಯಾಡ ಬ್ಯಾಡ ಅಂತಿರ್ತಾನೆ. ಏ ಬರ್ತೀಯ ಹೆಂಗ್ಲ ಇವಾಗ ನೀನು? ಸರಿ ಆತ್ ನಡಿಯಪ್ಪ, ಆದ್ರೆ ಯಾರ ಬಂದ್ರೆ ಮತ್ತೆ ಹ್ಮ್ ನನ್ ಮೇಲೆ ಹಾಕೊಡ್ಬಾರ್ದು ನೀನ್ ಆಟೆಯ. ಇಲ್ಲ ಕಣ ಬಾರಲೇ. ಹಾ ಹಂಗೇನಾರು ಸಿಕ್ಬಿದ್ರೆ ನಿನ್ನ ಹೆಸರೇನ್ ಹೇಳಲ್ ಬಾರಪ್ಪ, ನಾನೇ ಕರ್ಕೊಂಡು ಹೋದೆ ಅಂತ ಹೇಳ್ತೀನಿ ಬಾ. ಹ್ಮ್ ಸರಿ ನಡಿ.
ಲೋ ಪ್ರದಿ, ಒಂದೀಟು ಹುಷಾರಾಗ್ ನೋಡು, ಮತ್ತ ಅವಕ್ ಇದ್ದಿತ ಹೊಲಕ್ ಹೋಗೈತ ಇಲ್ಲ ಅಂತಂದು. ಹಾ, ಆಮೇಲೆ ನೀನು ಅವಕ್ ಹೊಲಕ್ ಹೋಗೈತಿ ಅಂತ ಅನ್ಕೊಂಡು ಆಮೇಲೆ ಮರ ಹತ್ತಿ ಆಮೇಲೆ ಅವಕ್ಕ ಬಂದ್ರೆ ಏನ್ ಮಾಡ್ತೀಯ? ಹೋಗ್ ನೋಡ್ಕೊಂಬರೋಗು, ಅವಕ್ಕ ಐತ ಮನೆ ಬಾಗ್ಲಾಕೈತ ಅಂತ. ಹಾ ತಡಿಯಪ್ಪ, ನೋಡ್ಕೊಂಬರ್ತೀನಿ ಹೋಗಿ. ಏ ಮಂಜ, ಇಲ್ಲ ಕಣ ಬಾರಲೇ, ಅವಕ್ಕಿಲ್ಲ, ಅವ್ರ ಮನೆ ಕದ ಹಾಕೈತೆ, ಯಾರು ಇಲ್ಲ, ಬಾರ್ಲ ಬಾರ್ಲ. ಸರಿಯಾಗಿ ನೋಡು ಪ್ರದಿ, ಆಮೇಲೆ ಬಾಗ್ಲಕ್ಕೆಂದ್ ಒಳಗಿದ್ರೆ ಏನ್ ಮಾಡ್ತೀಯ? ಒಂದೀಟ್ ಬಗ್ ನೋಡು. ಥೋ, ಇವನೊಬ್ಬ ಕಣಪ್ಪ. ಹ್ಮ್, ಇವ್ ನಂಗೆ ಎಲ್ಲಗಾರ ಏನಾರ ಕರ್ಕೊಂಡ್ ಬಂದ್ಬಿಟ್ರೆ ಹಾ ಹಿಂಗೆ. ಲೋ ಮಂಜ, ಬೀಗ ಹಾಕೈತೆ ಕಣಲೇ, ಬಾರ್ಲೋ ಬಾರ. ಓ ಹೌದು, ಬೀಗ ಹಾಕೈತೆ. ಸರಿ ಸರಿ, ಹಂಗಾರೆ ಹೋಗೋಣ ನಡಿ. ಲೋ ಪ್ರದಿ, ಯಾರು ಇದಾರೇನೋ ಒಂದೀಟ್ ನೋಡ. ಲೋ ಪ್ರದಿ, ಅಕ್ಕಪಕ್ಕ ಯಾರಾದ್ರೂ ಹೋದಾರೇನೋ ನೋಡ್ಲಾ. ಆಮೇಲೆ ಏನಾದ್ರೂ ಆ ಅಕ್ಕುಗೆ ನಿಮ್ ಹಿತ್ಲಾಗ ಹೋಗಿದ್ರು ಹುಡುಗರು ಅಂತ ಏನಾರು ಹೇಳ್ಬಿಟ್ರೆ, ಹಾ ಒಂದೀಟ್ ನೋಡು ಅಕ್ಕಪಕ್ಕ ಯಾರಾದ್ರೂ ಹೋದಾರ ಅಂತಂದು. ಲೇ, ಈಟತ್ನ ಯಾರ್ಲ ಇರ್ತಾರೆ ಹಟ್ಟಿ ಒಳಗಡೆ? ಎಲ್ಲ ಹೊಲಕ್ ಹೋಗಿರ್ತಾರೆ, ಯಾರು ಇರಕ್ಕಿಲ್ಲ, ಸುಮ್ ಬಾರ್ಲಾ. ಸರಿ ಆತ್ ನಡಿಯಪ್ಪ, ಆದ್ರೂ ಒಂದ್ಸಲ ಹೆಂಗಾರ ಆಗ್ಲಿ ಅಂತ ಹೇಳ್ದೆ. ಹ್ಮ್, ಆಮೇಲೆ ಯಾರು ಇದ್ರೆ ಏನ್ ಮಾಡ್ತೀಯ? ಸರಿ ಸರಿ, ಹಂಗೇನಾರು ಯಾರು ಇದ್ರೆ ಏ ಹಿಂಗೆ ಇಲ್ಲ ಸುಮ್ನೆ ಆಡ್ಕೊಂತ ಬಂದಿದ್ವಿ ಅಂತ ಹೇಳಿದ್ರಕತ್ ಬಾರ್ಲಾ. ಹ್ಮ್ ಸರಿ ನಡಿ. ಲೋ ಪ್ರದಿ, ಅಲ್ಲೋಡ್ಲಾ ಎಷ್ಟ್ ದಪ್ಪ ಆಗಿರೋ ಕಾಯಿ. ಹ್ಞೂ ಕಣ್ಲಾ, ಅದಕ್ಕೆ ಕರ್ಕೊಂಬಂದದ್ದು. ನಾನ ನಮ್ಮ ಅಮ್ಮಯ್ಯನ ಜೊತೆಗೆ ಒಂದ್ ದಿವಸ ಇಲ್ಲಿ ಬಂದದ್ನ ಅವಾಗ ನೋಡಿದ್ದೆ ಕಣ್ಲಾ. ಪ್ರದಿ, ನೀನೇ ಹತ್ತಿ ಕೀಳು, ನಾನಿಲ್ಲೇ ನೋಡ್ಕೊಂತ ಇರ್ತೀನಿ, ಯಾರ ಬಂದ್ರ ಇಲ್ಲ ಅಂತ ನೋಡ್ತಾ ಇರ್ತೀನಿ, ನೀನೇ ಹತ್ತು. ಹ್ಞೂ ಸರಿ ಆತು, ನಾನೇ ಹತ್ತಿ ಕೇಳ್ತೀನಿ, ನೀನ್ ನೋಡ್ತಾ ಇರು ಯಾರು ಬಂದ್ರ ಇಲ್ಲ ಅಂತಂದು. ಹ್ಞೂ ಸರಿ ಕಣ್ಲಾ, ಹುಷಾರಾಗತ್ತು. ಹ್ಞೂ ಹ್ಞೂ ಸರಿ ಸರಿ. ಪ್ರದಿ, ಅಲ್ಲೇ ನಿನ್ ತಲೆ ಮೇಲೆ ಒಂದ್ ದಪ್ಪಂದೈತ್ ನೋಡ್ಲಾ, ಅದ್ ತುಂಬಾ ದೊಡ್ಡದೈತ್ ನೋಡ್ಲಾ, ಹಣ್ಣಾಗೈತೆ ಅನ್ನೋ ತರ ಕಾಣ್ತೈತಿ, ಅದನ್ನ ಕಿತ್ಕೊಳ್ಳ ಫಸ್ಟು. ಎಲ್ಲ ಏ ಅಲ್ಲೇ ನಿನ್ ತಲೆ ಮೇಲೆ ಐತ್ ನೋಡ್ಲಾ, ಮ್ಯಾಲ್ ನೋಡೊಂದೀಟ್. ಓ ಇದಾ, ತಡಿ ಕೇಳ್ತೀನಿ. ಹ್ಞೂ ಮಂಜ, ಹಿಡ್ಕೊಳ್ಳ, ಕೆಳಗ್ ಬಿಸಾಕ್ತೀನಿ ನೋಡು. ಹ್ಞೂ ಸರಿ ಸರಿ ಎಸಿ. ಹ್ಞೂ ಹಿಡ್ಕೊಳ್ಳ ಹಿಡ್ಕೊಳ್ಳ, ಕ್ಯಾಚ್ ಹಿಡ್ಕೊಳ್ಳ. ಹ್ಞೂ ಹಿಡ್ಕೊಂಡೆ. ಹ್ಞೂ ಮತ್ತೆ ಅಲ್ಲಿ ನೋಡು, ಅಲ್ಲಿ ನಿನ್ ಮುಂದೆ ಹಂಗೆ ಹೋಗು. ಹಿಡ್ಕೊಳ್ಳ ಮಂಜ, ಮುಂದೆ ಬಾರ್ಲಾ. ಹಾ ಬಂದೆ ಬಂದೆ ಬಂದೆ. ಹ್ಞೂ ಹಾಕು ಹಾಕು. ಹ್ಞೂ ಹಿಡ್ದ್ಬಿಟ್ಟೆ ಕಣ್ಲ ಕ್ಯಾಚ್. ಹ್ಞೂ ಹಂಗೆ ಇನ್ನ ಮುಂದಕ್ಕೆ ಹೋಗು. ಹ್ಞೂ ತಡಿಯಪ್ಪ, ನೀನೇ ಅಲ್ಲಿ ನಿಂತ್ಕೊಂಡ್ಬಿಟ್ಟು ಹೇಳ್ತೀಯ ಹಂಗ ಮುಂದಕ್ಕೆ ಮುಂದಕ್ಕೆ ಹೋಗು ಅಂತಂದು. ಹ್ಞೂ ಇಲ್ಲಿ ಬಿದ್ರೆ. ಹ್ಞೂ ಸರಿ ಸರಿ, ನಿಧಾನಕ್ಕೆ ಹೋಗು. ಹ್ಞೂ ಹಿಡ್ಕೊಳ್ಳ ಮಂಜ. ಬಂದೆ ಬಂದೆ ಬಂದೆ, ತಡಿ ತಡಿ ತಡಿ, ಬಂದೆ ಬಂದೆ. ಹ್ಞೂ ಎಸಿ ಎಸಿ. ಹ್ಞೂ ಹಿಡ್ಕೊಳ್ಳೋ. ಹ್ಞೂ ಹಾಕಲ್ಲ ನೀನು, ನಾನು ಹಿಡ್ಕೊಂತೀನಿ. ಹ್ಞೂ ಸಿಕ್ತು ಬಿಡು, ಸಿಕ್ತು. ಲೋ ಪ್ರದಿ, ನೀನು ಆ ಕಡೆ ಬಾರ್ಲ, ಮುಂದೆ ಅಲ್ಲದವ್ ನೋಡು. ಹ್ಞೂ ಅಲ್ಲೊಂದೆರಡು ಮೂರು ಎಷ್ಟು ದಪ್ಪ ಅದವ್ ನೋಡು, ಅವನು ಕಿತ್ಕೊಳ್ಳ. ಏ ಇರಪ್ಪ. ಹ್ಞೂ ಇಲ್ಲಿ ಹತ್ತಕ್ಕೆ ಆಗ್ತಿಲ್ಲ. ಇಲ್ಲಿ ನೋಡ್ಬಾ, ಇಲ್ಲಿ ಕ್ಯಾಂಜಿಯಗಳು ಹೆಂಗದವೆ ಅಂತ ಹೇಳ್ಬಿಟ್ಟು ಕಾಲಿಟ್ರೆ ಸಾಕು ಕಣೋ, ಹಂಗೆ ಮೆತ್ಕೊಂತವ ಹಂಗದವ ಇಲ್ಲಿ. ಏ ಹುಷಾರು ಕಣ್ಲೆ ಹಂಗಾರೆ, ಮತ್ತ ಆಟೆಯ. ಹ್ಞೂ ಆಮೇಲೆ ಕಾಲ್ ಗುಂಟೆ ಹತ್ಕೊಂಡು ಹೋಗಿ ಚಡ್ಡೆ ಗಿಡ್ಡೆ ಹೊಕ್ಕೊಂಬಿಟ್ರೆ ಆಟೆ ಕಣ್ಲ. ಹುಷಾರ ನೋಡ್, ಕಾಲಿಡ್ಲ ಕಾಲಿಡ್ಲ. ಹ್ಞೂ ಇರಪ್ಪ. ಹ್ಞೂ ಇಲ್ಲಿ ಒಂದೈತ್ ಗುಂಪು, ಅದನ್ನ ದಾಟಿ ಆ ಕಡೆ ಕಾಲಿಟ್ಟು ಹೋಗ್ಕೊನಿ. ಹ್ಞೂ ಇಲ್ಲ ಅದ್ರ ಮೇಲಾರ ಕಾಲಿಟ್ಬಿಟ್ರೆ ಆಟೆ ಕತೆ. ಹ್ಞೂ ನಿಧಾನಕ್ಕಿಡು. ಲೋ ಮಂಜ, ಇದೇನ್ಲಾ? ಹ್ಞೂ ಕಣ್ಲಾ, ಅದೇ ಅದೇ. ಹ್ಞೂ ಹಿಡ್ಕ, ಬಿಡ್ತಾ ಇದೀನಿ ನೋಡು. ಹ್ಞೂ ಬಿಡು ಬಿಡು. ಹ್ಞೂ ಬಿತ್ತು ಬಿಡು. ಹಂಗೆ ಮುಂದೆ ಹೋಗು, ಅಲ್ಲೊಂದೈತ್ ನೋಡು, ಅದನ್ನೊಂದ್ ಕಿತ್ಕೊಂಡು ಸಾಕು ಬಾ. ಹ್ಞೂ ಹಿಡ್ಕೊಳ್ಳ. ಲೋ ಪ್ರದಿ, ಕೈಯಾಗೆಲ್ಲ ತುಂಬ್ಕೊಂಡ್ಬಿಟ್ಟವ್ ಕಣ್ಲ, ಹಂಗೆ ಕೆಳಗ್ ಬಿಡು. ಹ್ಞೂ ಬಿದ್ರೆ ಎತ್ಕಂತೀನಿ. ಹ್ಞೂ ಸರಿ ಸರಿ, ಬಿಡ್ತಾ ಇದೀನಿ ನೋಡು. ಹ್ಞೂ ಬಿತ್ತು ಬಿಡು, ಸಾಕ್ ಬಾರ್ಲಾ ಪ್ರದಿ, ಇಳಿಯೋ ಸಾಕು. ಲೇ ಮಂಜ ನೋಡ್ಲಾ, ಇನ್ನ ಎಲ್ಲಾರ ಅದವೇನ ಚೆನ್ನಾಗಿರವು? ಏ ಬ್ಯಾಡ ಬಾರ್ಲಾ, ಸಾಕು, ಇವೇ ಮಸ್ತ್ ಆದ್ವು ಇಬ್ರಿಗೆ ಬಾ. ಹಂಗಾರೆ ಇಳಿಲಾ? ಹ್ಞೂ ಇಳಿ ಸಾಕು. ಮಂಜ ನೋಡಿ ಹೆಂಗ್ ಜಂಪ್ ಮಾಡ್ತೀನಿ ಅಂತಂದು. ಏ ಬೇಡ ಕಣ್ಲೇ, ಸುಮ್ಮನೆ ಹಂಗೆ ಇಳಿಯೋ ಹಿಡ್ಕೊಂಡು. ಏ ಸುಮ್ಮನಿರ ಯಪ್ಪ, ನಾನು ಹೇಳಿಲ್ವೇ ಜಂಪ್ ಮಾಡ್ಬೇಡ ಕಣ ಬೀಳ್ತೀಯ ಅಂತ ಹೇಳಿ. ಸರಿ ಸರಿ, ಎಷ್ಟು ಕಿತ್ತಾಕಿದ್ನಲ್ಲ ರವಿ ನೋಡಿ, ಇಲ್ಲೇ ಅದಾವೆ. ಹ್ಮ್ ಒಂದು ಎರಡು ಮೂರು ನಾಲ್ಕು ಐದು. ಅಯ್ಯ ಬರೀ ಐದೇ ಏನ ಕಿತ್ತಿದ್ದು?
ಹ್ಞೂ ಕಣ್ಲಾ, ಸಾಕ್ ಬಿಡ್ಲಾ. ಹ್ಞೂ ಸರಿ ಹಂಗ್ರೆ ಇಬ್ರು ಹಂಚ್ಕೆನ. ಹ್ಞೂ ನಾನು ಮರ ಹತ್ತಿ ಹೊರದ್ರಿಂದ ಹ್ಞೂ ನಾನು ಮೂರು ತಗಂತೀನಿ, ನೀನು ಎರಡು ತಗ. ಹ್ಞೂ ನಿನಗೆ ಮಾತ್ರ ಮೂರು, ನನಗೆ ಎರಡ. ಹಾ ಮತ್ತೆ ಮರ ಹತ್ತಿ ಹೊರದದ್ ನೀನ ನಾನ? ನೀನೇಯ? ಆದ್ರೆ ನಾನು ಕೆಳಗೆ ನಿಂತ್ಕೊಂಡು ಇಲ್ಲಿ ನೋಡ್ಕೊಂತಿರ್ಲಿಲ್ವಾ? ಹ್ಞೂ ನೀನು ಅರ್ಧ ಕೊಟ್ಟದ್ದೆಲ್ಲ ಕ್ಯಾಚ್ ಹಿಡ್ಕೊಳ್ಳಿಲ್ವಾ? ಹ್ಞೂ ನೀನು ಕಿತ್ಕೊಟ್ರೆ ನಾನು ಹಿಡ್ಕೊಂಡಿದೀನಿ ಕ್ಯಾಚ. ಹ್ಞೂ ಮತ್ತೆ ಇಬ್ರಿಗೂ ಸಮ ಸಮ ಹಂಚ್ಕೆನ. ಲೇ ಆಹಾ, ಮೇಲ್ ಹತ್ತಿ ಕಷ್ಟಪಟ್ಟು ಕಿತ್ತದ್ ನಾನು ಕಣ್ಲ, ಕೆಂಜಿಗೆ ಹತ್ರ ಎಲ್ಲ ಕಡ್ಸ್ಕೆಂತ. ನೀನ್ ಇಲ್ಲಿ ಕೆಳಗ ಆರಾಮಾಗಿ ನಿಂತ್ಕೊಂಡ್ಬಿಟ್ಟು ಕ್ಯಾಚ್ ಹಿಡಿದ್ಬಿಟ್ಟು ಆ ಸಮ ಹಚ್ಕೆನ ಅಂತ ಹೇಳ್ತಾನೆ. ಇಲ್ಲ ಕಣ, ಆಗಕ್ಕಿಲ್ಲ. ಆ ನಾನು ಮೂರ್ ತಗಂತೀನಿ, ನೀನ್ ಎರಡು ತಗ ಅಷ್ಟೇ. ಹಾ ಹಂಗೆಲ್ಲ ಇಲ್ಲ ಕಣಪ್ಪ, ಇಬ್ರು ಜೊತೆಗೆ ಬಂದಿದ್ವಿ ತಾನೆ. ಹಾ ಈಗ ಇಬ್ರು ಸಮ ಸಮ ಹಂಚ್ಕೋಬೇಕು. ಹ್ಮ್ ಈಗ ನೀನು ನಿನಗೆ ಮಾತ್ರ ಜಾಸ್ತಿ, ನನಗೆ ಮಾತ್ರ ಕಡಿಮೆನ? ಬೇಡ ಕಣಪ್ಪ. ಲೇ ಹಂಗಾದ್ರೆ ಒಂದ್ ಕೆಲಸ ಮಾಡು, ಹೋಗು ನೀನೇ ಮರ ಹತ್ತಿ ಇನ್ನೊಂದ್ ಕಿತ್ಕೊ ಹೋಗು. ಆ ಇಲ್ಲಪ್ಪ, ಕ್ಯಾಂಜಿಗದವೆ ಅಂತೀಯ. ಹ್ಮ್ ಆಮೇಲೆ ಕಾಯಿ ಕಾಲು ಗೊತ್ತಿದ್ರೆ ಏನ್ ಮಾಡೋಣ, ಬೇಡ ಕಣಪ್ಪ. ಹಂಗಾದ್ರೆ ಸುಮ್ನೆ ತಗ ಎರಡ. ಲೋ ಪ್ರದಿ, ನನಗೂ ನಿನ್ಗೂ ಜಗಳ ಯಾಕೆ? ನೀನ್ ಎರಡು ನಾನು ಎರಡು ತಗೊಳ್ಳೋಣ, ಇನ್ನೊಂದು ಉಳಿದತ್ತಲ್ಲ ಅದ್ರಾಗ ಅರ್ಧ ಅರ್ಧ ಮಾಡ್ಕೊಣ, ಅಲ್ಲಿಗೆ ಇಬ್ರಿಗೂ ಸಮ ಆತು. ಓ ನೀನು ಬಾರಿ ಚಾಲಾಕಿದೀಯ ಕಣ, ಬ್ಯಾಡ ಕಣಪ್ಪ. ಹ್ಮ್ ಕಷ್ಟಪಟ್ಟು ಹತ್ತಿ ಹೊರದದ್ ನಾನು ಮರ ಹತ್ತಿ, ನೀನೇನಲ್ಲ. ಹ್ಞೂ ಈಗ ನಾನು ತಗೊಂಡ್ರೆ ಮೂರೇ ತಗೊಳ್ಳೋದು, ನಿನಗೆ ಕೊಡಲ್ಲ ಮೂರು. ಮೂರನೇಗೆ ನಿನಗೆ ಅರ್ಧ ಮಾಡಿ ಕೊಡಲ್ಲ, ನಾನು ಮೂರೇ ತಗೊಳ್ಳೋದು. ನೀನು ಬೇಕಿದ್ರೆ ಎರಡು ತಗ, ಬ್ಯಾಡದಿದ್ರೆ ಬಿಡು. ಲೋ ಪ್ರದೀಪ, ಕರ್ಕೊಂಬಂದು ಹಿಂಗೆಲ್ಲ ಮೋಸ ಮಾಡಬಾರ್ದು. ಹ್ಞೂ ಲೇ ನೋಡ್ಲೇ ಮಂಜ, ನಾನು ಮೋಸ ಗೀಸ ಏನು ಮಾಡ್ತಾ ಇಲ್ಲ. ಹ್ಞೂ ಏನೋ ಮರ ಹತ್ತಿ ಕಷ್ಟಪಟ್ಟು ಅರ್ದಿನಲ್ಲ ಅಂತ ನಾನು ಮೂರು ತಗೋತಾ ಇರೋದು. ಹ್ಞೂ ನೀನು ಕೆಳಗೆ ನಿಂತ್ಕೊಂಡಿದ್ದೆ ತಾನೇ, ನೀನೇ ಕಷ್ಟಪಟ್ಟೆ, ಹಾಂ ಕಿತ್ತಾಕಿದ್ದನ್ನ ಕ್ಯಾಚ್ ಹಿಡ್ದಿದ್ಯಾ, ಅದಕ್ಕೆ ನಿನ್ಗೆ ಎರಡು. ಹಾಂ ಎಂತ ಮೋಸಲ ಇದ್ರಾಗೆ ಸಮ ಸಮ ಆಗೈತೆ. ಹಾಂ ಸುಮ್ಮನೆ ತಗ ನಡಿ ಹೋಗೋಣ. ಹಾಂ ಮತ್ತು ನಾವು ಹಿಂಗೆ ಕಿತ್ತಾಡ್ಕೊಂತ ನಿಂತ್ಕೊಂಡ್ರೆ ಆಮೇಲೆ ಯಾರು ಬಂದ್ರೆ ಆಮೇಲೆ ಇವು ಸಿಕ್ಕಿರೋವು ಸಿಗಲ್ಲ ಆಟೆಯ. ಹಾಂ ಆಮೇಲೆ ಮನೆ ಓಡ್ತಾ ಇರ್ಬೇಕಾಕತಿ. ಓ ಹೌದಲ್ವೇನ್ಲ ಯಪ್ಪ, ಬ್ಯಾಡ ಕಣಪ್ಪ. ಮತ್ತೆ ಯಾರು ಬಂದು ಯಾರ ಕೈಗಾರ ಸಿಕ್ಕಾಕಂದ್ರೆ ಮತ್ತೆ ಆಟೆ ಕತೆ. ಹ್ಞೂ ಎಷ್ಟಾರ ಸಿಗ್ಲಿ, ನಾನೇ ಎರಡು ತಗಂತೀನಿ, ನೀನೇ ಮೂರು ತಗ. ಬಾ ಫಸ್ಟ್ ಇಲ್ಲಿಂದ ಹೋಗೋಣ. ಹ್ಞೂ ನಡಿ ಬೇಗ ಹೋಗೋಣ, ಆಮೇಲೆ ಯಾರು ಬಂದ್ಗಿಂದರು. ಮಂಜ ನಡಿಲ ಬೇಗ ಹೋಗೋಣ. ಯಾಳಾದ್ ಬೆಕ್ಕು ಆ ಎಲ್ಲ ಹಾಲ್ ಗೀಲೆಲ್ಲ ಕುಡ್ದು ಪಾತ್ರೆ ಎಲ್ಲ ಉಳ್ಸೋಗ್ಬಿಟ್ಟತಿ. ಆ ಎಂತ ಬೆಕ್ಕ ಏನ. ಹಾ ಲೋ ಮಂಜ, ಅವಕ್ಕ ಬಂತು ಕಣ್ಲ ಪಾರಕ್ಕ. ಇವರ ಕೈಗೆ ಸಿಕ್ಕಾಕಂದ್ರೆ ಅಷ್ಟೇ ಕಣ್ಲ. ಮಂಜ ಓಡ್ಲ ಓಡ್ಲ. ಲೋ ಪ್ರದಿ, ಅಯ್ಯಯ್ಯೋ ಈಗ ಏನ್ಲ ಮಾಡೋದು? ಲೇ ನನ್ ಮಗನೇ, ಏನ್ಲ ಮಾಡೋದು ಅಂತ ಅಂತೀಯಲ್ಲ, ಓಡ್ಲ ಬೇಗ ಓಡ್ಲ ಓಡ್ಲ ಮಂಜ, ಬೇಗ ಓಡ್ಲ.
ಯಾರದು? ಯಾರ ಓಡೋದಂಗಾತಲ್ಲ ಹುಡುಗರುಗಳು. ಹಾ, ಲೇ ಯಾರ್ಲಾ ಅವನು? ಯಾರ ನೀವು? ಯಾವ ಹುಡುಗರಪ್ಪ ಇಲ್ಲಿಗೆ ಯಾಕೆ ಬಂದದ್ವು? ಓ, ಪ್ಯಾರ್ಲೆನ್ ಕಿತ್ಕೊಳಕ್ ಬಂದದ್ವೇನ? ಅಯ್ಯಯ್ಯೋ, ಈ ಹಾಳಾದ ಹುಡುಗರುಗಳು ಪ್ಯಾರ್ಲೆನ್ ಎಲ್ಲ ಕಿತ್ಕೊಂಡು ಹೋಗಿದಾವಲ್ಲಪ್ಪ. ಬೆಳಗ್ಗೆ ತಾನೇ ಹೊರದು ಇಟ್ಕೊಳಣ ಅಂತ ಮಾಡಿದ್ದೆ, ಆ ಅವನ್ನೆಲ್ಲ ಕಿತ್ಕೊಂಡು ಹೋಗಿದಾವಲ್ಲಪ್ಪ. ಥೂ, ಏನ್ ಹುಡುಗರುಗಳ ಏನ ಇವನು ಒಂದ್ ಈಟ್ ಮನೆ ಹತ್ರ ಕಾಣ್ಲಿಲ್ಲ ಅಂದ್ರೆ ಸಾಕು, ಹಾ ಹಂಗೆ ಬಂದು ನುಗ್ಗಿ ಹಂಗೆ ಪ್ಯಾರ್ಲಕಾಯಿ ಕಿತ್ಕೊಂಡು ಹೋಗ್ಬಿಡ್ತಾವೆ. ಹಾ, ಏನ್ ಹುಡುಗರ ಏನೋ ಅನಿಷ್ಟ. ಮಾಡ್ತೀನಿ ತಡಿ ಹುಡುಗರುಗಳಿಗೆ, ಯಾವನು ಬಂದದ್ದು ಅಂತ ತಿಳ್ಕೊಂಡ್ ಮೊದ್ಲು ಆಮೇಲೆ ಮಾಡ್ತೀನಿ. ಇನ್ನೆಂದು ಈ ಕಡೆ ಬಂದಿರಬಾರ್ದು. ಓಯ್ ಹುಡುಗರುಗಳ, ಯಾರ್ಲ ನೀವು? ಮಾಡ್ತೀನಿ ಕಣ್ರಿ ನಿಮ್ಗೈತೆ. ಅಲ್ಲಿ ಓಡ್ತಿರೋ ಹುಡುಗ ಎಲ್ಲ ಗುಂಡಜ್ಜಿ ಮಗ ಮಂಜಿದ್ದಂಗ ಅದನಲ್ಲ. ಹಾ, ಇವನ ಕೇಳೋಣ ಅಜ್ಜಿನ ಒಂದ್ಸಲಿ, ನಿಮ್ಮ ಅಮ್ಮಗ ಏನಾರು ಈ ಕಡೆ ಬಂದದ್ನ ಅಂತಂದು. ನೋಡಿದ್ರಲ್ಲ ಗೆಳೆಯರೇ, ಆ ಹಿಂಗೆ ಹುಡುಗರುಗಳು ಮನೆ ತಕ್ಕಿಲ್ಲ ಅಂದ್ರೆ ಸಾಕು, ಹಿಂಗೆ ಬಂದು ಪ್ಯಾರ್ಲಕಾಯಿ ಕಿತ್ಕೊಂಡು ಹೋಗ್ಬಿಡ್ತಾವೆ. ಹ್ಞೂ, ನೀವು ಈ ಥರ ಸಣ್ಣರಿದ್ದಾಗ ಹಿಂಗೆ ಯಾ ಯಾರಿತ್ಲಾಗಾರ ಹೋಗಿ ಪ್ಯಾರ್ಲಕಾಯಿ ಕಿತ್ತಿದ್ರಾ? ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.